ಮದುವೆಗಳಲ್ಲಿ ಇಷ್ಟೊಂದು ಜನರನ್ನ ಯಾಕೆ ಕರೀತಾರೆ? ತುಂಬಾ ಖಾಸಗಿಯಾಗಿರಬೇಕು. ಅದು ಇಬ್ಬರು ನಡುವಿನ ವಿಷಯ. ಇಷ್ಟೊಂದೆಲ್ಲ ಜನರನ್ನ ನೀವು ಅದ್ಹೆಂಗೆ ಕರೆದ್ರಿ? ಪ್ರದರ್ಶನ ಮಾಡ್ತಿದ್ದೀರಾ? ಟಿಕೆಟ್ ಇಟ್ಟಿದ್ದೀರಾ? ಹಾಗಿದ್ರೆ ಹಣ ಕೇಳಬೇಕಿತ್ತಲ್ವಾ? ಬರೀ 500 ರೂಪಾಯಿ, ಬನ್ನಿ ಬನ್ನಿ ಹತ್ತಿರದಿಂದ ನೋಡಿ ಅಂತ. ಅದಾದ್ಮೇಲೆ ಬೆಡ್ರೂಮಿನ ತನಕ ಬರಲು ಅದಕ್ಕೆ ಬೇರೆ 1500 ರೂಪಾಯಿ. ಬನ್ನಿ ಒಳಗ್ ಬನ್ನಿ, ಮಂಚದ ಕೆಳಗೆ ಕುಳಿತುಕೊಂಡ್ರೆ 5-5 ಸಾವಿರ. ಮದುವೆಗೆ ಇಷ್ಟೊಂದು ಜನರನ್ನ ಏನ್ ತೋರ್ಸಕ್ಕಂತ ಕರೀತೀರಿ? ಸ್ಟೇಜ್ ಮೇಲೆ ಹತ್ತಿ ಏನ್ ಮಾಡ್ತೀರಿ? ಪ್ರದರ್ಶನ ನಡೆದಿದ್ಯಾ? ಏನ್ ಮಾಡ್ತಿದ್ದೀರಿ ಅಲ್ಲಿತ್ಕೊಂಡು? ನೊಬೆಲ್ ಪ್ರೈಸ್ ಸಿಕ್ಕಿತಾ? ಅಲ್ಲೇಕೆ ಹತ್ತಿದ್ರಿ? ಇವೆಂತ ಬಟ್ಟೆ ಧರಿಸಿಕೊಂಡಿದ್ದೀರಿ? ನೀವೆಲ್ಲೋ ಹೋಗ್ತಿದ್ದೀರಾ ಅನ್ಕೊಳ್ಳಿ. ಸಾಮಾನ್ಯವಾಗಿ ನಿಮಗ್ಯಾರಾದ್ರೂ ಇಂಥ ಬಟ್ಟೆಗಳಲ್ಲಿ ಕಂಡ್ರೆ ಮಕ್ಕಳು ಕಲಿಸಿತಾರೆ, ಹುಚ್ಚ ಅಂತಾರೆ. ಕುದುರೆ ತಂದಿದ್ದೀರಿ, ಕುದುರೆ ಮೇಲೆ ಯಾಕೆ ಕೂತಿದ್ದೀರಿ? ಕುದುರೆ ಏನ್ ಕೆಟ್ಟದ್ ಮಾಡಿದೆ? ಯಾಕೆ ಮಾಡ್ತಿದ್ದೀರಿ ಇದನ್ನೆಲ್ಲ? ಯಾರದ್ದೋ ಜೊತೆ ನಿಮಗೆ ಪ್ರೀತಿಯಾಗಿದ್ರೆ ಆ ಸಂಗತಿ ಸುಂದರವಾಗಿರಬೇಕು, ಪವಿತ್ರವಾಗಿರಬೇಕು. ಈ ಸಂಗತಿ ಸಾರ್ವಜನಿಕವಾಗಬಾರದು. ಒಂದ್ ವೇಳೆ ಪ್ರೀತಿಯನ್ನು ಕೂಡ ಜಗತ್ತಿನಲ್ಲಿ ಪ್ರದರ್ಶನ ಮಾಡುತ್ತಿದ್ದೀರಿ ಎಂದಾದರೆ ನಿಮ್ಮ ಖಾಸಗಿ ಅಂತೇನಾದ್ರೂ ಇದೆಯೋ ಇಲ್ಲವೋ? ಆದ್ರೆ ಅದೇ ಅಲ್ವಾ ಪ್ರೀತಿಯಿಂದ ವಿವಾಹ ನಡೀತಿರೋದಾದ್ರೂ ಎಲ್ಲಿ? ಕೆಲವರಿಗೆ ವರದಕ್ಷಿಣೆ ಬೇಕು, ಕೆಲವರಿಗೆ ಸೆಕ್ಸ್ ಬೇಕು, ಕೆಲವರಿಗೆ ಸರಕಾರಿ ನೌಕರಿ ಇರೋ ಹುಡುಗ ಬೇಕು. ಮದುವೆಗಳಂತೂ ಹೀಗ್ ನಡೆದಿವೆ.